ಆ ಕಾರ್ಯಕ್ರಮದಿಂದ ಇವತ್ತು ಬಿಜೆಪಿಯವರು, ಜೆಡಿಎಸ್ನವರು ಕಂಗೆಟ್ಟಿದ್ದಾರೆ. ಅದಕ್ಕೋಸ್ಕರ ಬಾಯಿ ಬಂದಂತೆ ಅವುಗಳನ್ನ, ಯೋಜನೆಗಳನ್ನ ಟೀಕೆ ಮಾಡ್ತಾರೆ. ಮೊದಲೆಲ್ಲ ಹೇಳ್ತಿದ್ರು, ಈ ಗ್ಯಾರಂಟಿ ಯೋಜನೆಗಳು ಜಾರಿ ಮಾಡೋಕ್ಕಾಗಲ್ಲ, ಸರ್ಕಾರ ಖಜಾನೆ ಖಾಲಿ ಆಗ್ಬಿಡ್ತದೆ ಅಂತ ಹೇಳ್ತಿದ್ರು. ಈಗ ಹೇಳ್ತಾ ಇದ್ದಾರೆ, ಅವು ತಾತ್ಕಾಲಿಕವಾದವು, ಲೋಕಸಭಾ ಚುನಾವಣೆ ಆದ್ಮೇಲೆ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳ್ತಾರೆ. ನಾವು ಭಾರತೀಯ ಜನತಾ ಪಕ್ಷದವರಲ್ಲ, ಕೊಟ್ಟ ಮಾತಿನಂತೆ ನಡ್ಕೊಳ್ಳೋರು ನಾವು. ಏನ್ ಮಾತು ಕೊಡ್ತೀವಿ, ಏನ್ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡ್ತೀವಿ, ಆ ಮಾತಿನಂತೆ ನಡ್ಕೊತೀವಿ, ಆ ಕಾರ್ಯಕ್ರಮಗಳನ್ನು ಜಾರಿ ಮಾಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀವಿ. ಅದರಿಂದ ನಾನು ಈಗಾಗಲೇ ಸ್ಪಷ್ಟಪಡಿಸಿದ್ದೇನೆ ಅನೇಕ ವೇದಿಕೆಗಳಲ್ಲಿ. ನಾವು ಈ ಅವಧಿ ಏನಿದೆ, ಈ ಅವಧಿಯಲ್ಲೂ ಕೂಡ ಎಲ್ಲ ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೀವಿ. ಈಗಾಗಲೇ 8 ತಿಂಗಳಲ್ಲಿ ಜಾರಿ ಮಾಡಿ ಮುಂದಿನ ವರ್ಷದ ಬಜೆಟ್ನಲ್ಲೂ ಕೂಡ 52,000 ಕೋಟಿ ರೂಪಾಯಿಗಳನ್ನ ಅನುದಾನ ಒದಗಿಸಿದ್ದೀವಿ. ಮತ್ತೆ ನಾವೇ ಗೆಲ್ತೀವಿ ಕರ್ನಾಟಕದಲ್ಲಿ. 2028ಕ್ಕೂ ಕೂಡ ನಾವೇ ಗೆಲ್ತೀವಿ, ಮತ್ತೆ ಮುಂದುವರಿಸ್ತೀವಿ ಈಗ. ಅದರಿಂದ ಈ ಬಿಜೆಪಿಯವರು ಬಹಳ ವಿಚಲಿತರಾಗ್ಬಿಟ್ಟು ಜನರು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವ್ರಿಗೆ ನುಡಿದಂತೆ ನಡೆದ ಅಭ್ಯಾಸ ಇಲ್ಲ. ಅವ್ರು 2018ರಲ್ಲಿ ಇರ್ಬೋದು ಅಥವಾ ಪಾರ್ಲಿಮೆಂಟ್ ಚುನಾವಣೆ, ಪಾರ್ಲಿಮೆಂಟ್ ಕೇಂದ್ರ ಬಿಜೆಪಿಯವರು 2014ರಲ್ಲಿ, 19ರಲ್ಲಿ ಕೊಟ್ಟಂತ ವಚನಗಳನ್ನು ಇವತ್ತಿನವರೆಗೆ ಈಡೇರಿಸಿಲ್ಲ, ಈಡೇರಿಸೋದು ಇಲ್ಲ. ಬಿಜೆಪಿಯವರು ಬಹಳ ಸುಳ್ಳು ಹೇಳ್ಕೊಂಡು ಜನರನ್ನ.